ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ದ್ರೋಣನು ಶಂಖನನ್ನು ಕೊಂದುದು ದ್ವಂದ್ವ ಯುದ್ಧವು ಎಂಬ 82ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುದ್ಧವು ಪ್ರಾರಂಭವಾಯಿತು. ಸುಶರ್ಮನು ಹಿಂತಿರುಗಿದ ಮೇಲೆ ಮಹಾಬಲಶಾಲಿಗಳಾದ ಪಾಂಡವರಿಂದ ಅನೇಕ ವೀರರು ಸೋಲಿಸಲ್ಪಟ್ಟರು. ಸಮುದ್ರ ಸಮಾನವಾಗಿದ್ದ ನಿನ್ನ ಸೈನ್ಯವು ಚದುರಿತು. ಭೀಷ್ಮನು ಅರ್ಜುನನಿಗೆ ಎದುರಾಗಿ ರಭಸದಿಂದ ಹೊರಟನು. ಆಗ ದುರ್ಯೋಧನನು ವೇಗದಿಂದ ಬಂದು ಸೈನ್ಯ ಮಧ್ಯದಲ್ಲಿದ್ದ ಸುಶರ್ಮನನ್ನು ಹುರಿಗೊಳಿಸುತ್ತಾ, ತ್ರಿಗರ್ತರಾಜ, ಅದು ಭೀಷ್ಮನು ಪ್ರಾಣವನ್ನಾದರೂ ಬಿಡಲು ಸಿದ್ಧನಾಗಿ ಧನಂಜಯನನ್ನೆದುರಿಸಿ ಯುದ್ಧ ಮಾಡುವನು. ಆ ಭೀಷ್ಮನನ್ನು ನೀವೆಲ್ಲರೂ ಯುದ್ಧದಲ್ಲಿ ಅಧಿಕ ಪ್ರಯತ್ನದಿಂದ ಕಾಪಾಡುತ್ತೀರಿ ಎಂದನು. ಆ ಕ್ಷತ್ರಿಯ ಸೈನ್ಯಗಳೆಲ್ಲವೂ ಹಾಗೆಯೇ ಆಗಲಿ ಎಂದು ಹೇಳಿ ಪಿತಾಮಹನ ಬಳಿಗೆ ಹೋದವು. ಆಮೇಲೆ ಯುದ್ಧಕ್ಕೆ ಹೊರಟ ಮಹಾಬಲಶಾಲಿಯಾದ ಭೀಷ್ಮನು ಮೊದಲೇ ತನಗಿದಿರಾಗಿ ಬರುತ್ತಿರುವ ಅರ್ಜುನನನ್ನು ವೇಗದಿಂದ ಎದುರಿಸಿದನು. ಬಿಳಿಯ ಕುದುರೆಗಳಿಂದಲೂ ವಾನರ ಧ್ವಜದಿಂದಲೂ ಮೇಘಘೋಷದಿಂದಲೂ ಕೂಡಿ ಇದಿರಾಗಿ ಬರುವ ಅರ್ಜುನನ ಮಹಾರಥವನ್ನು ಕಂಡಾಗಲೇ ಕೌರವ ಸೈನ್ಯದಲ್ಲಿ ಭಯದಿಂದ ದೊಡ್ಡ ಹಾಹಾಕಾರವಾಯಿತು. ಅಲ್ಲದೆ ಕೈಗಳಲ್ಲಿ ಕಡಿವಾಣಗಳನ್ನು ಹಿಡಿದು ಬೇರೊಬ್ಬ ಸೂರ್ಯನಂತೆ ಕಾಣುವ ವಾಸುದೇವನನ್ನು, ಮಧ್ಯಾಹ್ನದ ಸೂರ್ಯನನ್ನು ಹೇಗೋ ಹಾಗೆ ಕೌರವ ಸೈನ್ಯಕ್ಕೆ ನೋಡಲು ಸಾಧ್ಯವಾಯಿತು. ಹಾಗೆಯೇ ಇತ್ತಲಾಗಿ ಬಿಳಿಯ ಕುದುರೆಗಳನ್ನು ಕಟ್ಟಿ ಬಿಳಿ ರಥದಲ್ಲಿ ಕುಳಿತು ಬಿಳಿಯ ಬಿಲ್ಲನ್ನು ಕೈಯಲ್ಲಿ ಹಿಡಿದ ಭೀಷ್ಮನು ಉದಿಸುವ ಸೂರ್ಯನಂತೆ ಬರುವುದನ್ನು ಪಾಂಡವರು ನೋಡಲು ಶಕ್ತರಾದರು. ಆಗ ಭೀಷ್ಮನು ಪುತ್ರ ಮಿತ್ರ ಸಹೋದರರೊಡಗೂಡಿದ ಮಹಾಬಲಶಾಲಿಗಳಾದ ತ್ರಿಗರ್ತರಿಂದಲೂ ಇನ್ನೂ ಇತರ ಮಹಾರಥರಿಂದಲೂ ನಾಲ್ಕು ಕಡೆಗಳಲ್ಲಿಯೂ ಪರಿವೃತನಾಗಿದ್ದನು. ದ್ರೋಣಾಚಾರ್ಯನು ಮತ್ಸ್ಯರಾಜನಾದ ವಿರಾಟನನ್ನು ಯುದ್ಧದಲ್ಲಿ ಒಂದು ಬಾಣದಿಂದ ಹೊಡೆದು ಆತನ ಧ್ವಜಕ್ಕೆ ಮತ್ತೊಂದು ಬಾಣವನ್ನು ಪ್ರಯೋಗಿಸಿ ಆತನ ಬಿಲ್ಲನ್ನು ಇನ್ನೊಂದು ಬಾಣದಿಂದ ಭೇದಿಸಿದನು. ವಿರಾಟನು ಆ ಬಿಲ್ಲನ್ನು ಬಿಟ್ಟು ಬೇರೊಂದು ದೊಡ್ಡ ಬಿಲ್ಲನ್ನು ಸರ್ಪದಂತೆ ಜ್ವಲಿಸುವ ಅಂಬುಗಳನ್ನು ಕೈಗೆತ್ತಿಕೊಂಡು ದ್ರೋಣನನ್ನು 3 ಬಾಣಗಳಿಂದಲೂ ಆತನ ಕುದುರೆಗಳನ್ನು 4 ಬಾಣಗಳಿಂದಲೂ ಧ್ವಜವನ್ನು ಒಂದು ಬಾಣದಿಂದಲೂ ಸಾರಥಿಯನ್ನು 5 ಬಾಣಗಳಿಂದಲೂ ಬಿಲ್ಲನ್ನು ಮತ್ತೊಂದು ಬಾಣದಿಂದಲೂ ಹೊಡೆದನು. ಆಗ ದ್ರೋಣನು ಬಹಳ ಕೋಪಗೊಂಡು ತೀಕ್ಷ್ಣವಾದ ಅಲಗುಳ್ಳ 8 ಬಾಣಗಳಿಂದ ಆ ವಿರಾಟನ ಕುದುರೆಗಳನ್ನು, ಒಂದು ಬಾಣದಿಂದ ಆತನ ಸಾರಥಿಯನ್ನು ಕೊಂದನು. ಆಮೇಲೆ ವಿರಾಟನು ಒಡನೆಯೇ ಆ ರಥದಿಂದ ಧುಮುಕಿ ತನ್ನ ಪುತ್ರನ ರಥದ ಮೇಲೇರಿದನು.
ತಂದೆ ಮಕ್ಕಳಿಬ್ಬರು ಒಂದೇ ರಥದಲ್ಲಿದ್ದು ದೊಡ್ಡ ಬಾಣವರ್ಷದಿಂದ ತಮ್ಮ ಬಲವನ್ನು ತೋರಿಸುತ್ತಾ ದ್ರೋಣನನ್ನು ತಡೆದರು. ಆಗ ದ್ರೋಣನು ಕೋಪಗೊಂಡು ಸರ್ಪ ಸಮಾನವಾದ ಒಂದು ಅಂಬನ್ನು ಶಂಖನ ಮೇಲೆ ರಭಸದಿಂದ ಪ್ರಯೋಗಿಸಿದನು. ಆ ಬಾಣವು ಆತನ ಹೃದಯವನ್ನು ಭೇದಿಸಿ ರಕ್ತವನ್ನು ಪಾನ ಮಾಡಿ ರಕ್ತದಲ್ಲಿ ತೊಯ್ದ ಉತ್ತಮವಾದ ಆತನ ಶಿರಸ್ಸಿನೊಡನೆ ಭೂಮಿಯಲ್ಲಿಯೂ ನಾಟಿತು. ದ್ರೋಣನ ಅಂಬಿನಿಂದ ಹೊಡೆಯಲ್ಪಟ್ಟ ಶಂಖನ ಕೈಗಳಿಂದ ಬಿಲ್ಲು ಬಾಣಗಳು ಜಾರಿ ಆತನು ತಂದೆಯ ಸಮೀಪದಲ್ಲಿಯೇ ಸತ್ತು ಬಿದ್ದನು. ಕುಮಾರನು ಕೊಲ್ಲಲ್ಪಟ್ಟುದನ್ನು ಕಂಡೊಡನೆ ವಿರಾಟನು ಕಾಲಯಮನಂತೆ ಕಾಣುತ್ತಿದ್ದ ದ್ರೋಣನನ್ನು ಬಿಟ್ಟು ಭಯದಿಂದ ಓಡಿದನು. ಆಮೇಲೆ ದ್ರೋಣನು ಯುದ್ಧದಲ್ಲಿ 100,000 ಸಂಖ್ಯೆಯಿಂದ ಪಾಂಡವರ ದೊಡ್ಡ ಸೇನೆಯನ್ನು ಪ್ರಹರಿಸುತ್ತಾ ಬಂದನು. ಶಿಖಂಡಿಯು ಯುದ್ಧದಲ್ಲಿ ದ್ರೋಣಪುತ್ರನನ್ನು ಎದುರಿಸಿ 3 ಬಾಣಗಳಿಂದ ಆತನ ಭ್ರೂಮಧ್ಯದಲ್ಲಿ ಹೊಡೆದನು. ಆಗ ಅಶ್ವತ್ಥಾಮನು ನೆತ್ತಿಯಲ್ಲಿ ಚುಚ್ಚಿದ ಆ 3 ಬಾಣಗಳಿಂದ 3 ಸುವರ್ಣ ಧ್ವಜಗಳಿಂದ ಅಲಂಕೃತನಾದ ಮಹಾಮೇರುವಿನಂತೆ ಪ್ರಕಾಶಿಸಿದನು. ಕೋಪಗೊಂಡ ಆತನು ಅರ್ಧ ನಿಮಿಷದೊಳಗಾಗಿ ಅನೇಕ ಶರಗಳಿಂದ ಶಿಖಂಡಿಯ ಧ್ವಜವನ್ನು, ಸಾರಥಿಯನ್ನು, ಕುದುರೆಗಳನ್ನು, ಆಯುಧಗಳನ್ನು ಕತ್ತರಿಸಿ ಕೆಡಹಿದನು. ರಥಿಕರಲ್ಲಿ ಉತ್ತಮನು ರಿಪು ಭಯಂಕರನು ಆದ ಆ ಶಿಖಂಡಿಯು ಕೋಪಗೊಂಡು ರಥದಿಂದ ಕೆಳಗೆ ಧುಮುಕಿ ಚೆನ್ನಾಗಿ ಮಸೆದು ಥಳಥಳಿಸುವ ಒಂದು ಕತ್ತಿಯನ್ನು, ಗುರಾಣಿಯನ್ನು ಕೈಯಲ್ಲಿ ಹಿಡಿದು ಗಿಡುಗನಂತೆ ರಣರಂಗದಲ್ಲಿ ಗುಡುಗಾಡುತ್ತಿದ್ದನು. ಕತ್ತಿಯನ್ನು ಕೈಯಲ್ಲಿ ಹಿಡಿದು ಯುದ್ಧದಲ್ಲಿ ಪಾದರಸದಂತೆ ಸಂಚರಿಸುವ ಆ ಶಿಖಂಡಿಯನ್ನು ಹೊಡೆಯಲು ಆಗ ದ್ರೋಣಪುತ್ರನಿಗೆ ತಕ್ಕ ಅವಕಾಶವೇ ಸಿಕ್ಕಿದಂತಾಯಿತು. ಆತನ ಗಮನ ವೇಗವು ಅತ್ಯಾಶ್ಚರ್ಯಕರವಾಗಿದ್ದಿತು. ಆಮೇಲೆ ಬಹಳ ಕೋಪಗೊಂಡ ದ್ರೋಣಪುತ್ರನು ಶಿಖಂಡಿಯ ಮೇಲೆ ಸಾವಿರಾರು ಬಾಣಗಳನ್ನು ಪ್ರಯೋಗಿಸಿದನು. ಶಿಖಂಡಿಯು ಆ ಬಾಣ ವರ್ಷವನ್ನು ತನ್ನ ಕತ್ತಿಯಿಂದ ತಡೆದನು. ಆಗ ಅಶ್ವತ್ಥಾಮನು ಅನೇಕ ಚಂದ್ರ ಕಿರಣಗಳಿಂದ ಮನೋಹರವೂ ಭಯಂಕರವೂ ಆದ ಶಿಖಂಡಿಯ ಕೈಯಲ್ಲಿದ್ದ ಗುರಾಣಿಯನ್ನು, ಕತ್ತಿಯನ್ನು ತೀಕ್ಷ್ಣವಾದ ತನ್ನ ಬಾಣಗಳಿಂದ ಹಲವು ತುಂಡುಗಳಾಗಿ ಕತ್ತರಿಸಿ ಆತನನ್ನು ಹೊಡೆದನು. ಶಿಖಂಡಿಯಾದರೂ ಆ ಅಶ್ವತ್ಥಾಮನ ಬಾಣಗಳಿಂದ ತುಂಡಾದ ಕತ್ತಿಯನ್ನೇ ಚೆನ್ನಾಗಿ ಸುತ್ತಿ ಸುತ್ತಿ ಎಸೆದನು. ಜ್ವಲಿಸುವ ಸರ್ಪದಂತೆ ವೇಗವಾಗಿ ಬರುವ ಅಗ್ನಿ ಸಮಾನ ಕಾಂತಿಯುಳ್ಳ ಆ ಕತ್ತಿಯನ್ನು ದ್ರೋಣಪುತ್ರನು ಯುದ್ಧಭೂಮಿಯಲ್ಲಿ ತನ್ನ ಹಸ್ತಲಾಘವದಿಂದ ತುಂಡು ಮಾಡಿ ಇನ್ನೂ ಅನೇಕ ಬಾಣಗಳಿಂದ ಶಿಖಂಡಿಯನ್ನು ಹೊಡೆದನು. ಆಗ ಶಿಖಂಡಿಯು ಬಾಣಗಳಿಂದ ನೊಂದು ಒಡನೆಯೇ ಸಾತ್ಯಕಿಯ ರಥದ ಮೇಲೇರಿದನು. ಇತ್ತಲಾಗಿ ಸಾತ್ಯಕಿಯು ಬಹಳ ಕೋಪಗೊಂಡು ಯುದ್ಧದಲ್ಲಿ ಕ್ರೂರನಾದ ಅಲಂಬುಸನೆಂಬ ರಾಕ್ಷಸನನ್ನು ಕ್ರೂರವಾದ ಅಂಬುಗಳಿಂದ ಹೊಡೆಯುತ್ತಿದ್ದನು. ರಾಕ್ಷಸ ಶ್ರೇಷ್ಠನಾದ ಆ ಅಲಂಬುಸನು ಅರ್ಧಚಂದ್ರ ಬಾಣದಿಂದ ಆ ಸಾತ್ಯಕಿಯ ಬಿಲ್ಲನ್ನು ತುಂಡರಿಸಿ ಆತನನ್ನು ಅಂಬುಗಳಿಂದ ಪ್ರಹರಿಸಿದನು. ಆಮೇಲೆ ಅವನು ರಾಕ್ಷಸ ಸಹಜವಾದ ಮಾಯೆಯಿಂದ ಅಪರಿಮಿತ ಬಾಣವರ್ಷಗಳನ್ನು ಸುರಿಸಿದನು. ಆ ಯುದ್ಧದಲ್ಲಿ ಸಾತ್ಯಕಿಯ ಅದ್ಭುತ ಪರಾಕ್ರಮವನ್ನು ನಾವು ನೋಡಿದೆವು.
ಬಾಣಗಳ ಬಾಧೆಗಳಿಗೊಳಗಾದ ಸಾತ್ಯಕಿಯು ರಭಸದಿಂದ ಐಂದ್ರಾಸ್ತ್ರವನ್ನು ಪ್ರಯೋಗಿಸಿದನು. ಪ್ರಸಿದ್ಧನಾದ ಸಾತ್ಯಕಿಯು ವಿಜಯನಿಂದ ತಾನು ಪಡೆದ ಆ ಐಂದ್ರಾಸ್ತ್ರವನ್ನು ಪ್ರಯೋಗಿಸಲು ಅದು ಆ ರಾಕ್ಷಸನ ಮಾಯೆಯನ್ನು ಭಸ್ಮೀಭೂತವಾಗಿ ಮಾಡಿತು. ವರ್ಷಾಕಾಲದಲ್ಲಿ ಮೇಘವು ಬೆಟ್ಟಗಳ ಮೇಲೆ ಮಳೆಗಳನ್ನು ಸುರಿಸುವಂತೆ ಸಾತ್ಯಕಿಯು ಅಲಂಬುಸನ ಮೇಲೆ ಸುತ್ತಲೂ ಅಂಬುಗಳನ್ನೆಸೆದನು. ಹಾಗೆ ಸಾತ್ಯಕಿಯಿಂದ ಬಾಧೆಪಡಿಸಲ್ಪಟ್ಟ ಆ ರಾಕ್ಷಸನು ಯುದ್ಧ ಭೂಮಿಯನ್ನೇ ಬಿಟ್ಟು ಓಡಿಹೋದನು. ಇಂದ್ರನಿಗೂ ಅಜೇಯನಾದ ಅಲಂಬುಸನನ್ನು ಸಾತ್ಯಕಿಯು ಜಯಿಸಿ ನಿನ್ನ ಕಡೆಯ ಯುದ್ಧವೀರರು ನೋಡುತ್ತಿರುವಂತೆಯೇ ಗಟ್ಟಿಯಾಗಿ ಸಿಂಹನಾದ ಮಾಡಿದನು. ಅನೇಕ ಬಾಣಗಳಿಂದ ನಿನ್ನ ಕಡೆಯವರನ್ನು ಹೊಡೆದನು. ಅವರು ಭಯದಿಂದ ಓಡಿದರು. ಆ ಸಮಯದಲ್ಲಿ ಧೃಷ್ಟದ್ಯುಮ್ನನು ನಿನ್ನ ಮಗನನ್ನು ಅಪರಿಮಿತವಾದ ಬಾಣಗಳಿಂದ ಮುಚ್ಚಿದನು. ಆಗಲೂ ದುರ್ಯೋಧನನು ಲಕ್ಷ್ಯ ಮಾಡದೆ ಮೊದಲು 60 ಬಾಣಗಳಿಂದಲೂ ಆಮೇಲೆ 30 ಬಾಣಗಳಿಂದಲೂ ಧೃಷ್ಟದ್ಯುಮ್ನನನ್ನು ಬಲವಾಗಿ ಹೊಡೆದನು. ಅದು ಅತ್ಯಾಶ್ಚರ್ಯಕರವಾಗಿದ್ದಿತು. ಧೃಷ್ಟದ್ಯುಮ್ನನು ದುರ್ಯೋಧನನ ಬಿಲ್ಲನ್ನು ಖಂಡಿಸಿ ಆತನ ರಥದ 4 ಕುದುರೆಗಳನ್ನು ಕೊಂದು 7 ಬಾಣಗಳಿಂದ ಆತನಿಗೂ ಬಾಧೆಯಾಗುವಂತೆ ಪ್ರಹರಿಸಿದನು. ಆಗ ದುರ್ಯೋಧನನು ಕುದುರೆಗಳು ಹತವಾದ ತನ್ನ ರಥದಿಂದ ಕೆಳಗೆ ಧುಮುಕಿ ಕೈಯಲ್ಲಿ ಕತ್ತಿಯನ್ನು ಹಿಡಿದು ಕಾಲು ನಡೆಯಿಂದಲೇ ಧೃಷ್ಟದ್ಯುಮ್ನನನ್ನು ಕುರಿತು ವೇಗದಿಂದ ಓಡಿ ಬಂದನು. ನಿನ್ನ ಮಗನಲ್ಲಿ ಅಪಾರ ವಾತ್ಸಲ್ಯವುಳ್ಳ ಬಲಾಢ್ಯನಾದ ಶಕುನಿಯು ಆತನ ಸಮೀಪಕ್ಕೆ ಬಂದು ದುರ್ಯೋಧನನನ್ನು ತನ್ನ ರಥದ ಮೇಲೇರಿಸಿದನು. ಧೃಷ್ಟದ್ಯುಮ್ನನು ಹೀಗೆ ದುರ್ಯೋಧನನನ್ನು ಸೋಲಿಸಿ ಇಂದ್ರನು ಅಸುರರನ್ನು ಕೊಲ್ಲುವಂತೆ ನಿಮ್ಮ ಸೈನ್ಯವನ್ನು ನಾಶ ಮಾಡಿದನು. ಕೃತವರ್ಮನು ಮಹಾಮೇಘವು ಸೂರ್ಯನನ್ನು ಮರೆಮಾಡುವಂತೆ ಯುದ್ಧ ಭೂಮಿಯಲ್ಲಿ ಭೀಮನನ್ನು ತನ್ನ ಅಂಬುಗಳಿಂದ ಮುಚ್ಚಿದನು. ಆಗ ಭೀಮಸೇನನು ಮಹಾಕೋಪದಿಂದ ಅಟ್ಟಹಾಸ ಮಾಡುತ್ತಾ ಕೃತವರ್ಮನ ಮೇಲೆ ಬಾಣ ಪ್ರಯೋಗ ಮಾಡಿದನು. ಅತಿರಥನು ಶಸ್ತ್ರಗಳನ್ನು ಅರಿತವನು ಆದ ಕೃತವರ್ಮನು ಹಾಗೆ ಹೊಡೆಯಲ್ಪಟ್ಟರೂ ಕದಲಲಿಲ್ಲ. ಭೀಮನನ್ನು ತಾನು ತನ್ನ ಕೂರಾದ ಬಾಣಗಳಿಂದ ಹೊಡೆದನು. ಆಮೇಲೆ ಭೀಮಸೇನನು ಆತನ 4 ಕುದುರೆಗಳನ್ನು ಕೊಂದು ಅವನ ಸಾರಥಿಯನ್ನು ಅಲಂಕೃತವಾದ ಆತನ ಧ್ವಜವನ್ನು ಕೆಳಕ್ಕೆ ಕೆದಕಿದನು. ಶತ್ರುನಾಶಕನಾದ ಭೀಮಸೇನನು ಹಲವು ಬಗೆಯ ಅಂಬುಗಳಿಂದ ಕೃತವರ್ಮನ ದೇಹವನ್ನು ಮುಚ್ಚಿದನು. ಅಂಗಾಂಗಗಳಲ್ಲೆಲ್ಲ ಅಸ್ತ್ರಗಳು ನಾಟಿದವು. ಆಗ ಕೃತವರ್ಮನು ಮುಳ್ಳುಗಳಿಂದ ತುಂಬಿದ ಮುಳ್ಳು ಹಂದಿಯಂತೆ ಕಾಣಿಸಿದನು. ಕುದುರೆಗಳು ಹತವಾದ ಮೇಲೆ ಕೃತವರ್ಮನು ನಿನ್ನ ಮೈದುನನಾದ ಶಕುನಿಯ ರಥವನ್ನು ಕುರಿತು ವೇಗದಿಂದ ಓಡಿದನು. ಭೀಮಸೇನನು ಬಹಳ ಕೋಪದಿಂದ ನಿನ್ನ ಸೈನ್ಯದ ಸಮೀಪಕ್ಕೋಡಿ ಬಂದು ಕೈಯಲ್ಲಿ ದಂಡವನ್ನು ಹಿಡಿದ ಯಮನಂತೆ ಕೋಪದಿಂದ ಕೌರವ ಸೈನ್ಯವನ್ನು ನಾಶ ಮಾಡಿದನು ಎಂದನು. ಇದು 82ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.